ಈಗ ಪೀತಬೈಲಿನಲ್ಲಿ ಕಬ್ಬಿನಾಲೆ ಅಥವಾ ಹೆಬ್ರಿ ಅರಣ್ಯ ವಲಯ ವ್ಯಾಪ್ತಿಯ ಪೀತನಾಲೆಯಲ್ಲಿ ಪೊಲೀಸರು ಎನ್ಕೌಂಟ್ರ್ ಆಗಿದೆ, ವಿಕ್ರಮ್ ಗೌಡ ಎನ್ಕೌಂಟ್ರ್ ಆಗಿದೆ ಅನ್ನುವಂಥ ಮಾಹಿತಿಯನ್ನು ಕೊಟ್ಟರು. ಮಾಧ್ಯಮದವರಿಗೆ ಮಾಹಿತಿಯನ್ನು ಕೊಟ್ಟರು, ನಮಗೂ ಮಾಹಿತಿ ಬಂತು. ನಮಗೆ ಆ ಕ್ಷಣದಲ್ಲಿ ಹೊಳೆದಿರುವಂಥದ್ದು ಏನು ಅಂತಂದರೆ, ಅದಕ್ಕಿಂತ ಮೊದಲು ಧರ್ಮಸ್ಥಳದಲ್ಲಿ ಹನ್ನ ಎಂಟನೇ ತಾರೀಕು ಪೊಲೀಸರು ಶಂಕಿತ ನಕ್ಸಲರು ಅಂತ ಹೇಳಿ ಇಬ್ಬರನ್ನು ಅರೆಸ್ಟ್ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ನಮಗೆ ಮೊದಲೇ ಇತ್ತು, ನಮಗೆ ಅದು ಸುದ್ದಿ ಗೊತ್ತಿತ್ತು. ಅದರ ನಂತರ ನವೆಂಬರ್ ಹನ್ನೆರಡರಂದು ಮತ್ತೆ ಪೊಲೀಸರು ಜಯಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಹಲವರನ್ನು ವಶಕ್ಕೆ ತಗೊಂಡು ವಿಚಾರಣೆಯನ್ನು ಮಾಡ್ತಿದ್ದಾರೆ. ಮತ್ತು ಕೆಲವು ನಕ್ಸಲರು ಅಲ್ಲಿ ಬಂದಿದ್ದರು ಅನ್ನುವಂಥ ಮಾಹಿತಿ ಪೊಲೀಸರಿಗಿದೆ ಅನ್ನುವಂಥದ್ದು, ಪೊಲೀಸರವರನ್ನು ನೋಡಿದ್ದಾರೆ ನಕ್ಸಲರು ಅನ್ನುವಂಥದ್ದು ಮಾಹಿತಿ ನಮಗೆ ಕೂಡ ಇತ್ತು. ಇದೆಲ್ಲ ಒಂದು ಕಡೆಯಲ್ಲಿ ನವೆಂಬರ್ ಎಂಟು, ಮತ್ತೊಂದು ಕಡೆಯಲ್ಲಿ ನವೆಂಬರ್ ಹನ್ನೆರಡು. ಇದು ಎರಡೂ ಘಟನೆಗಳ ನಂತರ ನವೆಂಬರ್ ಹದಿನೆಂಟಕ್ಕೆ ಈ ಶೂಟ್ ಶೂಟೌಟ್ ಆಗುತ್ತೆ, ಎನ್ಕೌಂಟರ್ ಆಗುತ್ತೆ ಅನ್ನುವಂಥ ವಿಷಯವನ್ನು ಪೊಲೀಸರು ಮಾಧ್ಯಮದವರಿಗೆ ತಿಳಿಸ್ತಾರೆ. ಸೊ ಪೀತಬೈಲಲ್ಲಿ ಈ ಘಟನೆ ನಡೆಯಿತು. ನಾವು ಪೀತಬೈಲಿಗೆ ನಾವು ಹೋದ್ವಿ. ಪೀತಬೈಲಲ್ಲಿ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಪೀತಬೈಲ್ ಅನ್ನುವಂಥದ್ದು ಕೇವಲ ಮೂರು ಮನೆಗಳಿರುವಂಥ ಒಂದು ಒಂದು ಗ್ರಾಮ ಜಾಗ, ಅದು ಪ್ರದೇಶ. ಅದು ಗ್ರಾಮ ಬಂದುಬಿಟ್ಟು ನಾಡ್ಪಾಳು ಗ್ರಾಮ, ಹೆಬ್ರಿ ವಲಯ, ನಾಡ್ಪಾಳು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಪೀತಬೈಲು. ಮೂರು ಮತ್ತು ಒಂದು, ಈ ಮತ್ತೆ ಒಂದು ಮನೆ ಅಂತ ಯಾಕೆ ಹೇಳ್ತೀನಿ ಅಂತಂದರೆ, ಮೂರು ಮನೆ ಒಟ್ಟೊಟ್ಟಿಗಿದೆ, ಒಂದು ಮನೆ ಇನ್ನೊಂದು ಎರಡು ಕಿಲೋಮೀಟರ್ ದೂರದಲ್ಲಿ ಆ ಒಂದು ಮನೆ ಇದೆ. ಈ ನಾಲ್ಕು ಮನೆಗಳು ಕೂಡ ಒಂದೇ ಕುಟುಂಬಕ್ಕೆ ಸೇರಿರುವಂಥದ್ದು. ಅದು ಮೊದಲೇ ಯಾವುದು ಎನ್ಕೌಂಟರ್ ಆಗಿದೆ, ಆ ಎನ್ಕೌಂಟರ್ ಆಗಿರುವಂಥ ಮನೆ ಜಯಂತ್ ಮಲೆಕುಡಿಯ ಅನ್ನೋರಿಗೆ ಸೇರುವಂಥದ್ದು ಸೇರಿರುವಂಥದ್ದು. ಅದರ ಪಕ್ಕದ ಮನೆ ನಾರಾಯಣ ಮಲೆಕುಡಿಯರಿಗೆ ಸೇರಿರುವಂಥದ್ದು. ಅದರ ಪಕ್ಕದ ಇನ್ನೊಂದು ಮನೆ ಏನಿದೆ ಅದು ಸುಧಾಕರ ಮಲೆಕುಡಿಯ ಅವರಿಗೆ ಸೇರಿರುವಂಥದ್ದು. ನಾನು ಹೇಳಿದಂಥ ಮತ್ತೊಂದು ಮನೆ ಏನಿದೆ, ಒಂದು ಕಿಲೋಮೀಟರ್ ದೂರದ ಮತ್ತೊಂದು ಮನೆ ಏನಿದೆ ಅದು ಆನಂದ ಮಲೆಕುಡಿಯ ಅವರಿಗೆ ಸೇರಿರುವಂಥ ಮನೆ. ಸೊ ಈ ನಾಲ್ಕು ಮನೆಗಳಿರುವಂಥ ಒಂದು ಗ್ರಾಮ. ಪೊಲೀಸ್ ಹೇಳೋ ಪ್ರಕಾರ ಸೋಮವಾರ ನವೆಂಬರ್ ಹದಿನೆಂಟು ಸಂಜೆ ಆರು ಗಂಟೆಗೆ ವಿಕ್ರಮ್ ಗೌಡ ಅವರು ನಕ್ಸಲ್ ಚಳವಳಿಯ ನಾಯಕರು, ನಕ್ಸಲ್ ಚಳವಳಿಯ ಒಂದು ತಂಡದ ಮುಖ್ಯಸ್ಥರು, ಅವರು ರೇಷನ್ ತೆಗೆದುಕೊಳ್ಳಿಕ್ಕೆ ಆ ಮನೆಗೆ, ಜಯಂತ್ ಗೌಡರ ಮನೆಗೆ, ಜಯಂತ್ ಮಲೆಕುಡಿಯರ ಮನೆಗೆ ಬಂದಿದ್ದರು. ನಾವು ಖಚಿತ ಮಾಹಿತಿಯ ಆಧಾರದ ಮೇಲೆ ನಾವಲ್ಲಿ ಹೋಗಿದ್ವಿ. ಹೋಗಿ ಅವ್ರನ್ನ ಶರಣಾಗತಿ ಮಾಡಿ ಶರಣ ಶರಣಾಗಬೇಕು ನಾವು ಪೊಲೀಸರು ಅನ್ನುವಂಥ ಅನೌನ್ಸನ್ನು ಮಾಡಿದ್ವಿ. ಅವರು ಅದನ್ನು ಕೇಳದೆ ನಮ್ಮ ಕಡೆ ಶೂಟ್ ಮಾಡಿದ್ರಿಂದ ನಾವು ಮರಳಿ ಆತ್ಮರಕ್ಷಣೆಗಾಗಿ ಮತ್ತೆ ಶೂಟ್ ಮಾಡಬೇಕಾಯಿತು. ಸೊ ನಮ್ಮ ಗುಂಡು ಪ್ರೀತಮ್ ಗೌಡ ಅವರಿಗೆ ತಗುಲಿ ಅವರು ಸ್ಥಳದಲ್ಲಿ ಕುಸಿದು ಬಿದ್ದರು, ಉಳಿದವರು ಓಡಿ ಹೋದರು ಅನ್ನುವಂಥ ಎಫ್ I ಆರನ್ನು ಪೊಲೀಸರು ದಾಖಲಿಸ್ತಾರೆ ಮತ್ತು ಅದನ್ನು ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಎಫ್ I R copy ಕೂಡ ನಮ್ಮ ಹತ್ರ ಇದೆ, ಅದೇ ರೀತಿಯಲ್ಲಿದೆ. ನಾವು ಅಲ್ಲಿ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಈ ರೀತಿಯ ಎನ್ಕೌಂಟರ್ ಆಗಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂತಹ ಪರಿಸ್ಥಿತಿ ಅಲ್ಲಿನ ಪ ಅಲ್ಲಿನ ಪರಿಸರದಲ್ಲಿತ್ತು. ಅಲ್ಲಿನ ಪರಿಸರದಲ್ಲಿ ಏನಿತ್ತು ಅಂತಂದರೆ, ಎಫ್ ಐ ಆರ್ಗೂ ಅಲ್ಲಿನ ಘಟನಾ ಸ್ಥಳಕ್ಕೂ ಮ್ಯಾಚ್ ಆಗಬೇಕು. ಒಂದು ಇವರ ಹತ್ರ ಇದ್ದಂತಹ ರೈಫಲ್ಗಳು, ಯಾರು ಪೊಲೀಸರ ಹತ್ರ ಇದ್ದಂಥ ರೈಫಲ್ಗಳು ಮೂರು ರೀತಿಯಾದಂತಹ ರೈಫಲ್ಗಳಿದ್ವು. ಒಂದು ಎಕ್ಸಾಬ ಎಕ್ಸಾಬ್ಯುಲರ್ rifle, A K forty seven ಮತ್ತು ಎ ಆರ್ ರೈಫಲ್. ಈ ಮೂರು ರೀತಿಯ ರೈಫಲ್ಗಳು ಪೊಲೀಸರ ಹತ್ರ ಇದ್ದವು. ಈ ಶೂಟ್ ಮಾಡಿದಂಥ ರೈಫಲ್ ಏನಿದೆ ಅದು ಎ ಆರ್ ರೈಫಲ್ ಅನ್ನುವಂಥದ್ದನ್ನು ಪೊಲೀಸ್ ಅಧಿಕಾರಿ ಎಫ್ ಐ ಆರ್ ಅಲ್ಲಿ ದೂರಲ್ಲಿ ಕೊಟ್ಟಿದ್ದಾರೆ, ನಾನು ನನ್ನ ಬಳಿ ಎ ಆರ್ ರೈಫಲ್ ಇತ್ತು ಅಂತೇಳಿ. ಅದು ಅತ್ಯಾಧುನಿಕವಾದಂತಹ ಮಿಷಿನ್ ಗನ್ನು ಒಂದು ಕಡೆ. ಅವರ ಬಳಿ ಇದ್ದಂತಹ ರೈಫಲ್ ಏನು ಇದಲ್ಲ, ಯಾವುದು ನಾಡ ಬಂದೂಕಲ್ಲ. ಅವರ ಬಳಿ ಇದ್ದಂತಹ ವೆಹಿಕಲ್ ಅಂದರೆ ರೈಫಲ್ ಕೂಡ, ಯಾರು ವಿಕ್ರಮ್ ಗೌಡ ಬಳಿ ಇದ್ದಂಥ ರೈಫಲ್ ಕೂಡ ಅದು ಕೂಡ ಸ್ವಯಂಚಾಲಿತ ಮಿಷಿನ್ ಗನ್ನುಗಳದು, ರೈಫಲ್ಗಳು ಎಲ್ಲವೂ ಕೂಡ. ಸೊ ಆದರೆ ಇದು ಎಫ್ ಐ ಆರ್ ಅಲ್ಲಿ ಇದೆ, ಇದು ಇದೆಲ್ಲವೂ ಎಫ್ ಐ ಆರ್ ಅಲ್ಲಿ ದಾಖಲಾಗಿದೆ. ಒಂದು ವೇಳೆ ಪೊಲೀಸರ ಬಳಿ ಸುಮಾರು ಒಂದು ಮೂವತ್ತು ಮೂವತ್ತೈದು ಜನ ಪೊಲೀಸ್ ಸಿಬ್ಬಂದಿಗಳಿರ್ತಾರೆ. ಅವರು ಒಂದು ಕಡೆಯಿಂದ ಫೈರ್ ಮಾಡುವಂಥದ್ದು, ಇನ್ನೊಂದು ಕಡೆಯಲ್ಲಿ ನಕ್ಸಲರ ಗುಂಪು ಫೈರ್ ಮಾಡುವಂಥದ್ದು. ಈ ಸಂದರ್ಭದಲ್ಲಿ ಅಲ್ಲಿನ ತೋಟದ ಪರಿಸ್ಥಿತಿ ಯಾವ ರೀತಿ ಇರಬೇಕು, ಅಲ್ಲಿನ ಅಂಗಳದ ಪರಿಸ್ಥಿತಿ ಯಾವ ರೀತಿ ಇರಬೇಕು, ಅಲ್ಲಿನ ಮನೆಯ ಮುಂದುಗಡೆ ಇರುವಂಥ ಪೊದೆಗಳ ಪರಿಸ್ಥಿತಿ ಯಾವ ರೀತಿ ಇರಬೇಕು, ಇದು ಯಾವುದು ಕೂಡ ಒಂದು ಚೂರು ಡಿಸ್ಟರ್ಬ್ ಆಗಿಲ್ಲ. ಒಂದು ಎರಡು ಅಡಿಕೆ ಮರಗಳಿಗೆ ಗುಂಡು ತಗಲಿದ್ದು ಬಿಟ್ಟರೆ ಅದನ್ನು ಕ್ರಿಯೇಟ್ ಮಾಡ್ಬೋದು, ಮಾಡುವಂಥ ಅವಕಾಶಗಳಿದೆ. ಅದು ಬಿಟ್ಟರೆ ಬೇರೆ ಯಾವ ರೀತಿಯಲ್ಲೂ ಕೂಡ ಅಲ್ಲಿ ಆ ರೀತಿಯ ಚೆಲ್ಲಾಪಿಲ್ಲಿ ಆದಂತಹ ಅಥವಾ ಒಂದು ಸಣ್ಣ ಯುದ್ಧ ಆದಂತಹ ಕುರುಹುಗಳು ಯಾವುದೂ ಇಲ್ಲ. ಎರಡು ಚಿಕ್ಕ ಪ್ರಾಣಿಗಳು ಹೊಡೆದಾಟ ಮಾಡಿದರೂ ಕೂಡ ಒಂದು ಕಾಡಲ್ಲೊಂದು ಕುರುಹು ಅಂತ ಒಂದು ಒಂದು ಒಂದಷ್ಟು ದಿವಸ ದಿವಸ ಇರುತ್ತೆ. ಅಂತಹ ಯಾವ ಕುರುಹುಗಳು ಅಲ್ಲಿಲ್ಲ. ಇದು ಒಂದು. ಎರಡನೆಯದು ನಮಗೆ ಅನುಮಾನ ಬರ್ತಾ ಇರುವಂಥದ್ದು, ಆ ದಿವಸ ಆ ಮನೆಗಳಲ್ಲಿ ಯಾರೂ ಇರಲಿಲ್ಲ. ಜಯಂತ ಮಲೆಕುಡಿಯ ಅನ್ನೋರ ಮನೆಯಲ್ಲಿ ಯಾರೂ ಇರಲಿಲ್ಲ. ಅದರ ಪಕ್ಕದ ನಾರಾಯಣ ಮಲೆಕುಡಿಯ ಅನ್ನೋರ ಮನೆಯಲ್ಲಿ ಅಲ್ಲಿಯೂ ಯಾರೂ ಇರಲಿಲ್ಲ, ಮನೆಯಲ್ಲಿ ಯಾರೂ ಇರಲಿಲ್ಲ, ಎಲ್ಲರೂ ಕೆಲಸಕ್ಕೆ ಹೋಗಿದ್ದಾರೆ. ಅದರ ಪಕ್ಕದ ಸುಧಾಕರ್ ಮಲೆಕುಡಿಯವರ ಮನೆಯಲ್ಲೂ ಕೂಡ ಯಾರೂ ಇರಲಿಲ್ಲ. ಇನ್ನೂ ದೂರ ಇರುವಂತಹ ಆನಂದ ಮಲೆಕುಡಿಯವರ ಮನೆಯಲ್ಲೂ ಕೂಡ ಯಾರೂ ಇರಲಿಲ್ಲ. ಯಾರೂ ಇಲ್ಲದೆ ಇರುವಂತಹ ಮನೆಗೆ ವಿಕ್ರಮ್ ಗೌಡ ನಕ್ಸಲ್ ಆಗಿ ಬಂದು ಯಾಕೆ ರೇಷನನ್ನು ತೆಗೆದುಕೊಳ್ಳಿಕ್ಕೆ ಬರ್ತಾರೆ ಅಥವಾ ಯಾರ ಹತ್ರ ಮಾತಾಡ್ಲಿಕ್ಕೆ ಬರ್ತಾರೆ? ಯಾವುದೇ ನಕ್ಸಲ್ ಚಳವಳಿಯ ಇತಿಹಾಸ ಗೊತ್ತಿರೋರು ಅಥವಾ ನಕ್ಸಲ್ ಚಳವಳಿಯ ಬಗ್ಗೆ ಅಧ್ಯಯನ ಮಾಡಿದಂತಹ ಯಾವುದೇ ವ್ಯಕ್ತಿ ಇದನ್ನು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಸಾಧ್ಯ ಇಲ್ಲ ಅಂತಂದರೆ, ಯಾವುದೇ ನಕ್ಸಲರು ಈ ರೀತಿ ಸುಮ್ಮನೆ ಟ್ರೈ ಮಾಡುವಂಥ ಕೆಲಸಕ್ಕೆ ಹೋಗುವುದಿಲ್ಲ. ಅಲ್ಲಿ ಪಕ್ಕಾ ಇದೆ, ನನಗೆ ರೇಷನ್ ಸಿಗುತ್ತೆ, ನನಗಲ್ಲಿ ಊಟ ಸಿಗುತ್ತೆ, ಅಥವಾ ನನ್ನ ಮೊಬೈಲ್ ಚಾರ್ಜ್ ಮಾಡಲಿಕ್ಕೆ ಅಲ್ಲಿ ಅವಕಾಶ ಇದೆ ಅನ್ನುವಂಥದ್ದನ್ನು ಕನ್ಫರ್ಮ್ ಮಾಡಿಕೊಂಡೇ ಆ ಪ್ರದೇಶಕ್ಕೆ ಹೋಗ್ತಾರೆ. ಮತ್ತು ಅಲ್ಲಿ ನನ್ನ ಸಿಂಪತೈಸರ್ ಇದ್ದಾರೆ ಅನ್ನುವಂತಹ ಮಾಹಿತಿ ಇದ್ದರೆ ಮಾತ್ರ ಅವರು ಹೋಗ್ತಾರೆ ವಿನಃ ಅವರಿಗೆ ಪರಿಚಯ ಇಲ್ಲದಂತಹ, ಅವರ ಸಿಂಪತೈಸರ್ ಇಲ್ಲದೇ ಇರುವಂತಹ, ಅವರಿಗೆ ಯಾವುದೇ ಪ್ರಯೋಜನ ಇಲ್ಲದಂತಹ ಪ್ರದೇಶಕ್ಕೆ ಅವರು ಹೋಗಿ ರಿಸ್ಕನ್ನು ತೆಗೆದುಕೊಳ್ಳೋದಿಲ್ಲ. ಯಾಕೆಂದರೆ ಅದು ಗುಡ್ಡದ ಪ್ರದೇಶ, ಅದು ಕಾಡಿನ ಪ್ರದೇಶ. ಒಂದು ಕಡೆ ಒಂದು ಮನೆಯಿಂದ ಮತ್ತೊಂದು ಮನೆಗೆ ರೀಚ್ ಆಗಬೇಕಾದ್ರೆ ಒಂದೊಂದು ಕಿಲೋಮೀಟರ್ ರೀಚ್ ರೀಚ್ ಆಗ ನಡಿಬೇಕಾಗುತ್ತೆ. ಇದು ಅವರ ಇಡೀ ಶ್ರಮವನ್ನು ತೆಗೆದುಕೊಳ್ಳುತ್ತೆ, ಜೊತೆಗೆ ಅವರನ್ನು ಅಪಾಯಕ್ಕೆ ಸಿಲುಕಿಸುತ್ತೆ ಅನ್ನುವಂಥ ಪ್ರಜ್ಞೆ ಅವರಿಗಿರುತ್ತೆ. ಇದು ಎಲ್ಲರಿಗೂ ಗೊತ್ತಿರುವಂಥ ಒಂದು ಸತ್ಯ, ಅದನ್ನೇನು ವಿಶೇಷವಾದ ಜ್ಞಾನ ಬೇಕಾಗಿಲ್ಲ ಅದಕ್ಕೆ. ಇದು ಇದೊಂದು ಕಡೆಯಲ್ಲಾದರೆ, ಇನ್ನೊಂದು ಕಡೆಯಲ್ಲಿ ನಾವು ಅಲ್ಲಿನ ಸ್ಥಳೀಯ ನಿವಾಸಿಗಳನ್ನು ಮಾತಾಡಿದ ಸಂದರ್ಭದಲ್ಲಿ, ಅದು ಆನಂದ ಮಲೆಕುಡಿಯವರನ್ನ ಮಾತಾಡಿಸಿದ್ವಿ, ನಾರಾಯಣ ಮಲೆಕುಡಿಯವರನ್ನ ಮಾತಾಡಿಸಿದ್ವಿ. ಅವರನ್ನು ಮಾತಾಡಿದ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳೋದಂತಂದರೆ, ಅವರು ಹದಿನೈದು ವರ್ಷಗಳ ಹಿಂದೆ ನಕ್ಸಲರನ್ನು ನೋಡಿದ್ದು ಬಿಟ್ಟರೆ ಹದಿನೈದು ವರ್ಷದಿಂದ ಇಲ್ಲಿಯವರೆಗೆ ಯಾವ ನಕ್ಸಲರನ್ನ, ಬಂದೂಕುದಾರಿ ವ್ಯಕ್ತಿಗಳನ್ನು ಅವ್ರು ನೋಡಿಲ್ಲ. ಅಲ್ಲಿರುವಂತಹ ಹೆಬ್ಬಾರರು, ಅಲ್ಲಿರುವಂತಹ ಶಾನುಭೋಗರು ಇಂಥವರ ಕೈಯಲ್ಲಿ ಬಂದೂಕುಗಳನ್ನು ಅವ್ರು ನೋಡಿದ್ದು ಬಿಟ್ಟರೆ ನಕ್ಸಲರ ಕೈಯಲ್ಲಾಗಲಿ ಅಥವಾ ಸಾಮಾನ್ಯ ಜನರ ಕೈಯಲ್ಲಾಗಲಿ ಅವರು ಬಂದೂಕನ್ನು ನೋಡಿಲ್ಲ ಅನ್ನುವಂಥದ್ದು ಅವರು ಸ್ಪಷ್ಟವಾಗಿ ಹೇಳ್ತಾರೆ. ಅವರು ಸುಳ್ಳು ಹೇಳಕ್ಕೆ ಸಾಧ್ಯನೇ ಇಲ್ಲ. ಅವರು ಮುಗ್ಧ ಅನಕ್ಷರಸ್ಥ ವ್ಯಕ್ತಿ, ಅಲ್ಲಿನ ಮೂಲ ನಿವಾಸಿಗಳು, ಅವರು ಸ್ಪಷ್ಟವಾಗಿ ಹೇಳ್ತಾರೆ. ಒಂದು. ಎರಡನೇದ್ದು, ಘಟನೆ ಆಗಿದ್ದು ನವೆಂಬರ್ ಹದಿನೆಂಟು ಸೋಮವಾರ ಸಂಜೆ ಆರು ಗಂಟೆಗೆ. ಆನಂದ ಮಲೆಕುಡಿಯವರು ಹೇಳೋ ಪ್ರಕಾರ ರವಿವಾರ ಸಂಜೆ ಅಂದರೆ ನವೆಂಬರ್ ಹದಿನೇಳರ ಸಂಜೆ ಕೂಡ ವಾಹನಗಳ ಓಡಾಟ ಇತ್ತು. ಪೊಲೀಸ್ ವಾಹನಗಳು ಆ ಪ್ರದೇಶದಲ್ಲಿ ಬಹಳ ಸಂಖ್ಯೆಯಲ್ಲಿ ಓಡಾಡ್ತಾ ಇದ್ವು. ನಮಗೆ ಅದರ ಶಬ್ದವೂ ಕೇಳ್ತಾ ಇತ್ತು ಮತ್ತು ಅದು ಬರ್ತಾ ಇದ್ವು ಅನ್ನುವಂಥ ಮಾಹಿತಿಯನ್ನು ಹೇಳ್ತಾರೆ. ಪೊಲೀಸ್ ವಾಹನ ಶನಿವಾರದಿಂದ ಓಡಾಡ್ತಾ ಇದ್ರೆ ಸೋಮವಾರ ಯಾವುದಾದ್ರೂ ನಕ್ಸಲ್ ನಾಯಕ ಆ ಪ್ರದೇಶಕ್ಕೆ ಬರ್ಲಿಕ್ಕೆ ಸಾಧ್ಯ ಇದೆಯಾ ಅಂತ ರಿಸ್ಕನ್ನು ನಾವು ತೆಗೆದುಕೊಳ್ತಾರಾ ಅನ್ನುವಂಥದ್ದು ಇನ್ನೊಂದು ಪ್ರಶ್ನೆ. ಆನಂತರ ಕೂಮಿಂಗ್ ಕೂಡ ಆ ಪ್ರದೇಶದಲ್ಲಿ ಚಾಲ್ತಿಯಲ್ಲಿತ್ತು ಅನ್ನುವಂಥದ್ದನ್ನು ಕೂಡ ಅಲ್ಲಿನ ಎಲ್ಲ ಸ್ಥಳೀಯರು ಹೇಳ್ತಾರೆ. ನಾವು ಹಲವಾರು ಸ್ಥಳೀಯರ ಜೊತೆ ಮಾತಾಡಿದ್ವಿ. ಒಂದು. ಇನ್ನೊಂದು, ಎನ್ಕೌಂಟರ್ ಆಗೋದಕ್ಕಿಂತ ಮುಂಚಿನ ದಿವಸದಿಂದಲೂ ಕೂಡ ವಿಕ್ರಮ್ ಗೌಡ ಅವರನ್ನ ಪೊಲೀಸರು ಬಂಧಿಸಿದ್ದಾರೆ ಅನ್ನುವಂಥ ಚರ್ಚೆ ಅಲ್ಲಿನ ಮಲೆಕುಡಿಯರ ಮಧ್ಯೆ ಇತ್ತು. ಯಾಕೆ ಇತ್ತು ಅಂತಂದರೆ ವಿಕ್ರಮ್ ಗೌಡ ಅದೇ ಪ್ರದೇಶಕ್ಕೆ ಸೇರಿದವರು, ಅದೇ ಕಬ್ಬಿನಾಲೆ, ಅದೇ ಕೂಡ್ಲು ಪ್ರದೇಶಕ್ಕೆ ಸೇರಿದವರು. ಆ ಎಲ್ಲಿ ಎನ್ಕೌಂಟರ್ ಆಗಿದೆಯೋ ಆ ಎನ್ಕೌಂಟ್ರಿಂದ ಸುಮಾರು ಒಂದು ಎರಡು ಮೂರು ಕಿಲೋಮೀಟರ್ ದೂರದಲ್ಲಿ ಅವರ ಮನೆ ಇದೆ. ಆ ಆ ಊರಿಗೆ ಸೇರಿದವರಾಗಿರೋದ್ರಿಂದ ಅವರಲ್ಲಿ ರವಿವಾರದ ದಿವಸನೇ ಅಲ್ಲಿ ಚರ್ಚೆ ಇತ್ತು, ಊರಲ್ಲಿ ಚರ್ಚೆ ಇತ್ತು. ಏನು ಅಂತಂದರೆ ವಿಕ್ರಮ್ ಗೌಡ ಅರೆಸ್ಟ್ ಆಗಿದ್ದಾರಂತೆ, ಅಂತೆ ಕಂತೆಗಳೆಲ್ಲವೂ ಕೂಡ ಯಾವುದು ಕೂಡ ಅವರಿಗೆ ಕ್ಲಿಯರ್ ಇರಲಿಲ್ಲ. ಈ ರೀತಿ ಚರ್ಚೆ ಇರುವಂಥ ಸಂದರ್ಭದಲ್ಲಿ ಅವರು ಎನ್ಕೌಂಟರ್ ಆಗ್ತಾರೆ ಅಂತಂದರೆ ಇದು ಹಂಡ್ರೆಡ್ ಪರ್ಸೆಂಟ್ ನಕಲಿ ಎನ್ಕೌಂಟ್ರು ಅನ್ನುವಂಥ ಒಂದು ಸ್ಪಷ್ಟತೆಗೆ ನಾವು ಬರ್ಬೋದು. ಎಲ್ಲ ರೀತಿಯಲ್ಲೂ ಕೂಡ ಇದು ಆ ರೀತಿ ಪ್ರತಿಬಿಂಬಿಸ್ತದೆ. ಇನ್ನು ಆ ಎನ್ಕೌಂಟರ್ ಆದ ನಂತರ ನಡೆದಂತಹ ಪೊಲೀಸರ ನಡವಳಿಕೆಗಳೇನಿದೆ, ಅದು ಸರ್ಕಾರದ ನಡವಳಿಕೆಗಳೇನಿದೆ, ಇದೆಲ್ಲವೂ ಕೂಡ ನಮ್ಮ ಈ ವಾದಕ್ಕೆ ಪುಷ್ಟಿಯನ್ನು ಕೊಡುತ್ತೆ. ಯಾಕೆ ಇದನ್ನು ಹೇಳ್ತಿದ್ದೀವಿ ಅಂತಂದರೆ, ಯಾವುದೇ ಎನ್ಕೌಂಟರ್ ಆದಂಥ ಸಂದರ್ಭದಲ್ಲಿ ಸರ್ಕಾರ ಒಂದು ಒಂದು ಖಚಿತವಾದಂತಹ ಒಂದು ಕ್ರಮಗಳನ್ನು ತೆಗೆದುಕೊಳ್ಬೇಕು, ಇಂಥದ್ದೇ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅನ್ನುವಂಥದ್ದು ಒಂದು ಗೈಡ್ಲೈನ್ಸ್ ಇದೆ. ಅದಕ್ಕೆ ಅದು ಬೇಕಾದರೆ ಸರ್ಕಾರನೇ ಎನ್ಕೌಂಟರ್ ಮಾಡಿಸಲಿಕ್ಕೆ ಉತ್ಸಾಹದಿಂದಿರಲಿ ಅಥವಾ ಇಡೀ ಜನಸಮೂಹನೇ ಎನ್ಕೌಂಟರ್ ಮಾಡಿದ್ದು ಸರಿ ಅಂತ ಹೇಳಿ, ಆದರೆ ಸರ್ಕಾರ ಮಾತ್ರ ಇಂಥದ್ದೇ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕು, ಇಂಥದ್ದೇ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅನ್ನುವಂಥ ಗೈಡ್ಲೈನ್ಸ್ ಇದೆ. ಮೊದಲನೇದಾಗಿ ತಕ್ಷಣವೇ ಪೊಲೀಸ್ ಅಧಿಕಾರಿ ವಿರುದ್ಧ ಎಫ್ ಐ ಆರ್ ದಾಖಲಿಸಬೇಕಾಗಿತ್ತು, ಅದನ್ನು ದಾಖಲಿಸಿಲ್ಲ. ಮ್ಯಾಜಿಸ್ಟ್ರೇಟ್ ತನಿಖೆಯನ್ನು ತಕ್ಷಣವೇ ಪ್ರಾರಂಭ ಮಾಡಬೇಕಾಗಿತ್ತು. ವಿದಿನ್ ಒಂದು ದಿವಸದೊಳಗಡೆ, ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ಮ್ಯಾಜಿಸ್ಟ್ರೇಟ್ ತನಿಖೆಯನ್ನು ಪ್ರಾರಂಭ ಮಾಡಬೇಕಾಗಿತ್ತು. ಒಬ್ಬ ಎನ್ಕೌಂಟರ್ ಆದಂಥ ಸಂದರ್ಭದಲ್ಲಿ ಅಲ್ಲಿ ತಹಸೀಲ್ದಾರೋ ಅಥವಾ ಮ್ಯಾಜಿಸ್ಟ್ರೇಟ್ ಅಂತ ಯಾರನ್ನು ಹೇಳ್ತೀವಿ ನಾವು, ಒಂದು ತಹಸೀಲ್ದಾರನ್ನ ಹೇಳ್ತೀವಿ ಅಥವಾ ಉಪವಿಭಾಗಾಧಿಕಾರಿ ಎ ಸಿಯನ್ನು ಹೇಳ್ತೀವಿ, ಅಥವಾ ಅದಕ್ಕಿಂತ ಮೇಲಿನ ಮ್ಯಾಜಿಸ್ಟ್ರೇಟ್ ಅಂತಂದರೆ ಡಿ ಸಿಯನ್ನು ಹೇಳ್ತೀವಿ. ಈ ಮೂವರು ಅಧಿಕಾರಿಗಳಲ್ಲಿ ಯಾರಾದರೂ ಒಬ್ಬರು ಮ್ಯಾಜಿಸ್ಟ್ರೇಟ್ ತನಿಖೆಯನ್ನು ಪ್ರಾರಂಭವನ್ನು ಮಾಡಬೇಕಾಗಿತ್ತು. ಈ ಮ್ಯಾಜಿಸ್ಟ್ರೇಟ್ ಕನ್ ತನಿಖೆ ಕೂಡ ನಡೆದಿಲ್ಲ. ಇವೆಲ್ಲವೂ ಕೂಡ ಏನನ್ನು ತೋರಿಸಿದೆ ಅಂತ ಹೇಳಿದ್ರೆ ಇದೊಂದು ಪೂರ್ವ ನಿಯೋಜಿತವಾದಂಥ ಹತ್ಯೆ ಅನ್ನುವಂಥ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಹೇಳುತ್ತೆ.